ಈಗ ನಮ್ಮ ಸೊಸೈಟಿ ಮುಖಾಂತರ ಕಪ್ ಕಡಿ ಮಿಷಿನ್ ಸಾಂಕ್ಷನ್ ಮಾಡಿ ನಾವು ಕಬ್ ಕಡಿ ಮಿಷಿನ್ ಆ ಊರದ ವ್ಯಾಪ್ತಿ ಹೆಚ್ಚಿದ್ರ ಒಂದು ಎರಡು ಕಡಿಮೆ ಒಂದು ಕಬ್ ಕಟ್ಟಿನ್ ಕೊಡಿಸಿ ಒಂದು ವಿಶೇಷ ಊಟಾಂತರ ಇತಿಹಾಸ ಸದರ ನಾವು ಸಂಕಲ್ಪ ಮಾಡಿದ್ದೇನೆ ಲಕ್ಷ್ಮಿ ತಾಯಿ ಶ್ರೀಶಾಸ್ತ್ರ ನಮಸ್ಕರಿಸಿ ಎಲ್ಲ ದೇವಾನದವರಿಗೆ ಶ್ರೀ ಸಹಾಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂಥ ಗೋಕಾಕ್ ತಾಲೂಕಿನ ವಿಶೇಷವಾಗಿ ಕೃಷಿ ಪತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಡಳಿತ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಬಂದದಕ್ಕೆ ನನ್ನ ಪೂರ್ವಕವಾದ ಕೃತ್ಯದಿ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಪ್ರಾರಂಭವಾಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದ್ದರು ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂಥ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕಾಕಿದ್ದೆ ಆ ಡೈರೆಕ್ಟ್ ಕೊಟ್ಟದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿತು ಅನ್ನೋದಕ್ಕೆ ಭಾಳ ವಿಷಾದನೆ ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕಾಯಿತು ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ ಕಡೆ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಭಾಳ ಚೇಂಜ್ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಮುಂದಿನ ಹದಿನೈದು ವರ್ಷದ ಆದಂಥ ರೂಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾವು ತೀರಿಸುವಂತ ಸಂದರ್ಭದಲ್ಲಿ ಖರ್ಚು ಕೊಡ್ತೀನಿ ಯಾಕಪ್ಪ ಅಂದ್ರೆ ಡಿ ಸಿ ಬ್ಯಾಂಕ್ ಮುಖಾಂತರ ಸಾಲ ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಭಾಳಷ್ಟು ನಾವು ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ವಿ ಮಹಾರಾಷ್ಟ್ರ ಗುಜರಾತಲ್ಲಿ ಅದರ ನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಮುಖಾಂತರ ಹಾಗೂ ನಬಾರ್ ಸಾಯೇದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಬರ್ಕಾರ ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಎಡಿಸಂದು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆಂದ್ರೆ ನಾವು ಹಿಂದೆ ನುಡಿದ ಮೂವತ್ತ ಕಬ್ಬಿಣ ಮೂವತ್ನಾಲ್ಕು ಟನ್ ಬರ್ತಾವೆ ಗಂಜಾಲ ಸ್ವಯಬನ ಇದೇ ಬದಲ ಅದೇ ಹಳಿ ಪದ್ಧತಿ ಹೊಸ ಪದ್ಧತಿಗಾಗಿ ನಾವು ಭಾಳಷ್ಟ ಅಲ್ಲಿ ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರೆಗೆ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬಿತ್ತ ಮೊದಲು ಒಂದು ಇಪ್ಪತ್ತು ವರ್ಷದಿಂದ ಫ್ಯಾಕ್ಟ್ರಿ ಕಡಿಮೆ ಇದ್ದು ಕಬ್ಬು ಕಳ್ಸೋ ದೊಡ್ಡ ಸಾಸ್ ಆಗ್ತದೆ ಕಬ್ ಕಳಿಸೋದು ದೊಡ್ಡ ಸಾಸ್ತದೆ ಗೋಲ್ ಡೈರೆಕ್ಟರ್ ಬೇಟು ಫ್ಯಾಕ್ಟ್ರಿ ಚೇರ್ಮನ್ ಬೇಟು ಅವ್ರು ಹಳ್ಳಿ ಒಂದು ವಾರ ಮಲ್ಕೋದು ಅವ್ರು ಪರ್ಮಿಟ್ ಸಿಕ್ಕ್ರೆ ಎಮ್ ಎಲ್ ಬಿ ಕಟ್ಟ ಸಿಗೋದು ಅವರು ಪರ್ಮಿಟ್ ಸಿಕ್ಕ ಬಹಳ ಖುಷಿ ದೊಡ್ಡ ಪಾರ್ಟಿ ಮಾಡ್ಕೊಂಡು ಬರ್ತಾರೆ ಹಂಗೆ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದು ಕಬ್ ಕಳ್ಸೋ ತ್ರಾಸ ತಾಸು ವಿಶೇಷವಾಗಿ ಲಗಾಣಿ ಮುಖಾಂತರ ರೈತರ ಬಹಳ ಹಣ್ಣ ಆಗತೀ ಅದು ಈ ಬಾರಿ ನಮ್ಮ ಊಟ ಕ್ಷೇತ್ರ ಒಂದು ವಿಶೇಷ ಮಾದರಿ ಮಾಡಬೇಕು ವಿಚಾರ ಕಬ್ ಕಳಿಸುದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಸಾಂಕ್ಷನ್ ಮಾಡಿಸಿದ ನಾವು ಕಬ್ ಕಡಿ ಮಿಷಿನ್ ಕಪ್ಕೊಂಡು ಸೊಸೈಟಿ ಆ ಕೃಷಿ ಆ ಊರದ ವ್ಯಾಪ್ತಿಯಲ್ಲಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಒಂದು ಕಬ್ ಕಟ ಮಿಷಿನ್ ಕೊಡಿಸಿ ಒಂದು ವಿಶೇಷವಾದ ಊಟ ಇತಿಹಾಸ ಮಾಡಬೇಕಂತ ಈ ಸದಸ್ಯ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸಹಕಾರದ ಇಲಾಖೆಗಳು ಕೃಷಿ ಪತ್ರಿ ಸೊಸೈಟಿಗಳು ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ವರ್ಷ ಎಲೆಕ್ಷನ್ ಫಿಕ್ಸ್ ಆಯಿತು ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪತ್ರಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೊಡ್ಡ ಸಣ್ಣ ಎರಡು ಸೊಸೈಟಿ ಫ್ಯಾಕ್ಟ್ರಿ ಮಶಿ ಪಡಿಸ್ತೀನಿ ನೀವು ಊರಲ್ಲಿ ಇರ್ತದ ಟ್ಯಾಕ್ಸ್ ನೀವು ಬಾಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನಸ್ಸಿಗೆ ಬಂದ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟರಿ ಜಾಡದ ನಿಮ್ಗೆ ಯಾವ ಚಿಲಾವಸೆ ಮಾಡಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಪ್ಯಾಕ್ಟಿ ತೂಕದಲ್ಲಿ ಒಳ್ಳೆ ತೂಕ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆದಷ್ಟು ಆ ಪ್ಯಾಕ್ಟ್ರಿ ಕೊಡಬೇಕಂತ ನಾನು ಮನವಿ ಮಾಡ್ಕೊತೇನೆ ನಾನು ಅದೇನಿದೆ ಇದೇ ಪೆಕ್ಟ್ ಕೊಡ್ಬೇಕಂತ ಆಗ್ರಹ ಇಲ್ಲ ಯಾಕಪ್ಪ ಯಾಕಂದ್ರೆ ಡಿಸ್ಡಾಂಕ್ ಅಂದ್ರೆ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪ್ರಿಂಕ್ಲರ್ ಇರ್ಬೋದು ನೀರಾವ ಪ್ರ ಇರ್ಬೋದು ಎಲ್ಲ ಅದು ಸಾಲ ಬಿಡಿಸಿ ಯಾಕಂದ್ರೆ ಬಹಳ ಬೆಡ್ ಕಡಿಮೆ ಇದ್ದಾರೆ ಯಾಕಂದ್ರೆ ಮಾಡಬೇಕಂತ ಡಿಸಿಡಂಕ್ ರಿಫೈನಾನ್ಸ್ ಆಗೋದಂತ ಬಡ್ಡಿ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಟ್ರಿಪ್ ಇರಿಗೇಷನ್ ಅಸಮ್ಮತಿ ಕೊಟ್ಟು ನಿಮಗೆ ಕೃಷಿ ಪತ್ತೆ ಮಾಡ್ಕೊಂಡು ನಾನು ನಿಮಗೆ ಮನವಿ ಮಾಡ್ಕೋತೇನೆ ಅದಕ್ಕೆ ಬೇಕಾದ ಸಹಾಯ ಸಹಕಾರ ನಮ್ಮ ಆಫೀಸ್ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಸುತ್ತ ಇದ್ದೇವೆ ನೀವೆಲ್ಲ ಈ ಒಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗೋಕ್ಕೆ ಮಾತ್ರ ಅಲ್ಲ ప్రతి ఒక్క రైతు మెడిమిక యోజన ముట్సంత డైరెక్ట్ కలిస ఇప్పటికీ అరవై భాగం ఈవత్వతారువత్ నన్ గు బహుశా ఈ ఐదునూర హూరు కోటి రూపాయ సాలకు బహుశా నన్ను ఒ అరవై భాగ జస్తో గుంకెస్ బ్యాంక్ బాకీ మేందా సాగు కోడికే మేల్పట్ ఎలా సొసైటీ ఎట్ బితా హైరెక్ట్ మంది ఆడత మండలి నమ్ గోకా తాలూకె బా అన్యాల జారోళ్ళు సదస్ నేమ్ గోకా తలకి డిస్ట్రిక్ బ్యాంక్ అధ్యక్షు ఇబ్బరిందరూ